ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ Karnataka ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಅಡ್ವೊಕೇಟ್ ತಾಹಿರ್ ಹುಸೇನ್ ರವರಿಗೆ ಹಾಗೂ ನಮ್ಮ ಕರೆಗೆ ಒಪ್ಪಿ ತಾವೆಲ್ಲರೂ ಈ ಸುದ್ದಿಗೋಷ್ಠಿಗೆ ಬಂದಿದ್ದೀರಿ, ಮಾಧ್ಯಮಗೋಷ್ಠಿಗೆ ಬಂದಿದ್ದೀರಿ, ತಮಗೆ ಸ್ವಾಗತಿಸುತ್ತೇನೆ. ಈ ಒಂದು ಕರಾಳ ಕಾನೂನು ವಿರುದ್ಧ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರ ಮಟ್ಟದಲ್ಲಿ ಅಭಿಯಾನ ನಡೆಸ್ತಾ ಇದೆ. ಅದರ ಕುರಿತು ಈ ಒಂದು ಸಭೆಯನ್ನು ಕರೆಯಲಾಗಿದೆ. ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆ ವಿನಂತಿಸುತ್ತೇನೆ, ನಮ್ಮೆಲ್ಲರ ಉದ್ದೇಶಿಸಿ ಮಾತಾಡೋಣ.
ಇವತ್ತು ದೇಶದಲ್ಲಿ ಹೇಗೆ ನಮ್ಮ ರೈತರಿಗೆ ಒಂದು ಕರಾಳ ಕಾನೂನುಗಳು ಬಂದು ರೈತರು ಹೋರಾಡಬೇಕಾಗಿತ್ತು, ಅದೇ ರೀತಿ ದೇಶದ ಅಲ್ಪಸಂಖ್ಯಾತರಿಗೂ ಕೂಡ ಅದೇ ಪರಿಸ್ಥಿತಿ ಇವತ್ತು ಬಂದಿದೆ. ಈ waqf ತಿದ್ದುಪಡಿ ಕಾಯ್ದೆ ಈಗ ಏನು ಕಾನೂನಾಗಿ ಪರಿವರ್ತನೆ ಆಗಿದೆ. ಏಪ್ರಿಲ್ 3 ಮತ್ತು 4ನೇ ಏಪ್ರಿಲ್ ಈ ರಾಜ್ಯಸಭಾ ಮತ್ತು ಲೋಕಸಭೆಯಲ್ಲಿ ಅಂಗೀಕಾರವಾಗಿ ರಾಷ್ಟ್ರಪತಿಗಳು ಕೂಡ ಅದನ್ನು ಅಂಗೀಕಾರ ಮಾಡಿದ್ದಾರೆ. ಈ ಒಂದು waqf ಕಾಯ್ದೆ ಏನಾಗಿದೆ, ಕಾನೂನೇನಿದೆ, ಅದನ್ನು ನಾವು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದೀವಿ ಮತ್ತು ಯಾವುದೇ ಕಾರಣಕ್ಕೂ ನಾವು ಅದನ್ನು ಒಪ್ಪೋದಿಲ್ಲ. ಅದಕ್ಕೆ ಕೆಲವು ಕಾರಣಗಳಿದ್ದಾವೆ, ಅದು ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ನಮ್ಮ ದೇಶದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ 6 ರೀತಿಯ ಈ ದತ್ತು ಪದ್ಧತಿಗಳು ಇದ್ದಾವೆ. ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥ 6 ರೀತಿಯ ಪದ್ಧತಿಗಳಿದ್ದಾವೆ. ಅದರಲ್ಲಿ ಹಿಂದೂ ದತ್ತು ಸಿಸ್ಟಮ್ ಇದೆ, ಅದೇ ರೀತಿ ಮುಸ್ಲಿಂ waqf ಇದೆ, ಕ್ರಿಶ್ಚಿಯನ್ಸ್ ಇದೆ, ಜೈನ್ ಇದೆ, ಬುದ್ಧ ಇದೆ ಮತ್ತು ಸಿಖ್ಖರು. ಈ ಇಷ್ಟು ಜನರ ಒಂದು ದತ್ತಿ ಸಿಸ್ಟಮ್ ನಮ್ಮ ದೇಶದಲ್ಲಿದೆ. ಇದಕ್ಕೆ ದೇಶದ ಸಂವಿಧಾನದಲ್ಲಿ ನಿಮ್ಮ ನಿಮ್ಮ ದತ್ತಿಗಳನ್ನು ನೀವು ನಿರ್ವಹಣೆ ಮಾಡಿಕೊಳ್ಳಿ ಅಂತ ನಮ್ಮ ದೇಶದ ಸಂವಿಧಾನ ನಮಗೆ ಸ್ವತಂತ್ರ ಕೊಟ್ಟಿದೆ. ಯಾವುದೇ ಒಂದು ಸಿಸ್ಟಮಲ್ಲಿ ಸರ್ಕಾರ ಇವತ್ತು ಹಸ್ತಕ್ಷೇಪ ಮಾಡ್ತಾ ಇಲ್ಲ. ಕೇವಲ ವಕ್ಫಲ್ಲಿ ತಿದ್ದುಪಡಿ ಮಾಡಿ ಮುಸ್ಲಿಮರ ಒಂದು ದತ್ತಿ ಸಿಸ್ಟಮಲ್ಲಿ ಇವತ್ತು ಸರ್ಕಾರ ಹಸ್ತಕ್ಷೇಪ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಇನ್ನು ಎರಡನೇದಾಗಿ, ಈಗ ಏನು ಈ ಬಿಲ್ ಪಾಸ್ ಆಗಿದೆ, 1995ರ ಒಂದು ಆ್ಯಕ್ಟನ್ನು ರದ್ದು ಮಾಡಿ ಹೊಸ ಒಂದು ಬಿಲ್ಲನ್ನು ಮಾಡಿದ್ದಾರೆ. ಅದರಿಂದ ನಮಗೆ ಆಗ್ತಾ ಇರುವಂಥದ್ದು ತೊಂದರೆಗಳು ಅಥವಾ ನಾವು ಯಾಕೆ ಇದನ್ನು ವಿರೋಧ ಮಾಡ್ತಾ ಇದ್ದೀವಿ ಅಂದರೆ, ಇದರಿಂದ ಈ ಅತಿಕ್ರಮಣ ಏನಿದೆ, ಸರ್ಕಾರ ಹೇಳ್ತಾ ಇರುವಂಥದ್ದು ಅತಿಕ್ರಮಣವನ್ನು ನಾವು ತಡಿಲಿಕ್ಕೆ ಮಾಡ್ತಾ ಇದ್ದೀವಂತ. ಆದರೆ ಸರ್ಕಾರ ತಂದಿರುವಂತಹ ಈ ಬಿಲ್ಲಿನಿಂದ ಅತಿಕ್ರಮಣ ಇನ್ನೂ ಹೆಚ್ಚುತ್ತದೆ, ಇನ್ನೂ ಜಾಸ್ತಿ ಆಗತ್ತೆ. ಅತಿಕ್ರಮಣ ಮಾಡಲಿಕ್ಕಾಗಿ ಈಗ ಇದು ಬಹಳ ಈಸಿ ಒಂದು ಮೆಥಡ್ ಆಗ್ತಾ ಇದೆ. ಎರಡನೇದಾಗಿ, waqf ಸಂಸ್ಥೆಗಳ ಮ್ಯಾನೇಜ್ಮೆಂಟ್ ಏನಿತ್ತು, ನಿರ್ವಹಣೆ ಏನಿತ್ತು, ಅದಕ್ಕೊಂದು ಸ್ವತಂತ್ರನೇ ಇತ್ತು. ಈಗ ಸರ್ಕಾರದ ಪ್ರತಿನಿಧಿಗಳು ಅದರಲ್ಲಿ ಇರ್ತಾರೆ ಮತ್ತು ಸರ್ಕಾರ ಹಸ್ತಕ್ಷೇಪ ಮಾಡುವಾಗ ಅದರಲ್ಲಿ ಸ್ವಾತಂತ್ರ್ಯ ನಮಗೇನು ಸಂವಿಧಾನ ಕೊಟ್ಟಿತ್ತು, ಅದರಲ್ಲಿ ಕೂಡ ಇದು ಹಸ್ತಕ್ಷೇಪ ಆಗ್ತಾ ಇದೆ. ಅದಕ್ಕಾಗಿ ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಸಮಾನ ಮನಸ್ಕರ ಸಂಘಟನೆಗಳು, ಪಕ್ಷಗಳು ಎಲ್ಲರಿಗೂ ಕೂಡ ಆಹ್ವಾನ ಕೊಟ್ಟಿದ್ದೇವೆ. ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಜೊತೆ ಸೇರಿಕೊಂಡು ಮತ್ತು ಯಾರ್ಯಾರು ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅವ್ರ ಜೊತೆಗೆ ನಾವು ಸೇರಿಕೊಂಡು ಕೆಲಸ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಮಾಡ್ತಾ ಇದ್ದೀವಿ.